ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ವೀಡಿಯೋಸ್ಗಳನ್ನ upload ಮಾಡೋದು ನಿಮಗೆ ಗೊತ್ತಿಲ್ಲ ಅಂತಂದರೆ ಈ ಒಂದು ವಿಡಿಯೋನ ನೀವು ಫುಲ್ಲು ನೋಡಿ. ನಾನು ನಿಮಗೆ ಒಂದು ಯೂಟ್ಯೂಬ್ ವಿಡಿಯೋನ ರೆಡಿ ಮಾಡಿದ್ದೀನಿ, ಆಯಿತಾ? ಅದನ್ನು upload ಮಾಡೋದನ್ನು ನಾನು ನಿಮಗೆ ತೋರಿಸ್ತೀನಿ. ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ವಿಡಿಯೋನ ಯಾವ ಥರ upload ಮಾಡೋದು ನೀಟಾಗಿ ಅನ್ನೋದನ್ನು step by step, title, description, tags ಇದೆಲ್ಲನೂ ಕೂಡ ಹಾಕೋದೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಫುಲ್ಲು ನೋಡಿದ್ರೆ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಲ್ಲ, ಮಾಡೋದು ಗೊತ್ತಿಲ್ಲ ಅಂತಂದರೆ ಆಲ್ರೆಡಿ video ಹಾಕಿದ್ದೀನಿ. ಆ ಒಂದು ವಿಡಿಯೋನ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಜೊತೆಗೆ video ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನಲ್ಲೂ ಕೂಡ ಬರುತ್ತೆ. ನೋಡಿಕೊಂಡು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವಾಗ ಯೂಟ್ಯೂಬಲ್ಲಿ ವೀಡಿಯೋಸ್ upload ಮಾಡೋದು ಹೇಗೆ ನಿಮ್ಮ ಚಾನಲಲ್ಲಿ ಅಂತ ನೋಡೋಣ. ಗೈಸ್, ಇವಾಗ ನಿಮ್ಮ ಒಂದು ಮೊಬೈಲಿಂದ ನೀವು ಯೂಟ್ಯೂಬ್ ವಿಡಿಯೋನ upload ಮಾಡೋದು ಹೇಗೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ಒಂದೊಂದಾಗಿ ನಾನು ಇವಾಗ ತೋರಿಸೋದನ್ನ ಫಾಲೋ ಮಾಡ್ತಾ ಹೋಗಿ, ಆವಾಗ ನೀವು ನೀಟಾಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋನ upload ಮಾಡ್ಬೋದು, ಆಯಿತಾ? ಸೊ ನಿಮ್ಮ ಒಂದು ಯೂಟ್ಯೂಬ್ ವಿಡಿಯೋನ ಯಾವತ್ತೇ ಆದರೂ ಅಷ್ಟೇ ಕ್ರೋಮಲ್ಲೇ upload ಮಾಡಿ. ಯಾಕೆ ಅಂತಂದರೆ ನೀವು ಕ್ರೋಮಲ್ಲಿ upload ಮಾಡೋದ್ರಿಂದ ಸೊ ನೀವು ಪ್ರತಿಯೊಂದನ್ನು ಕೂಡ ನೀವು ಅಪ್ಡೇಟ್ ಮಾಡ್ಬೋದು, ಆಯಿತಾ? ಎಕ್ಸಾಂಪಲ್, ನೀವು ಟೈಟಲ್ಲು, ಡಿಸ್ಕ್ರಿಪ್ಷನ್ನು ಇದೆಲ್ಲವನ್ನು ಕೂಡ ನೀವು ಒಟ್ಟಿಗೆ ಹಾಕೋಬೋದು, ತಮ್ನೇಲೆಲ್ಲವೂ ಕೂಡ. ಹಾಗಾಗಿ ನಾನು ನಿಮಗೆ ಕ್ರೋಮಲ್ಲೇ upload ಮಾಡೋದಕ್ಕೆ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ ನಿಮ್ಮ ಒಂದು ಯೂಟ್ಯೂಬ್ ವಿಡಿಯೋನ. ಓಕೆ, ಸೊ ಇವಾಗ ಕ್ರೋಮಲ್ಲಿ upload ಮಾಡೋದು ಹೆಂಗೆ? ತುಂಬ ಸಿಂಪಲ್ಲು. ಸೊ ನಿಮ್ಮ ಒಂದು ಫೋನಲ್ಲಿ ಕ್ರೋಮ್ ಆ್ಯಪ್ ಇರುತ್ತೆ. ಸೊ ಅದನ್ನು ಜಸ್ಟ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತಲ್ವಾ? ಸೊ ಇಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಲಾಗಿನ್ ಮಾಡ್ಕೊಂಡಿರಬೇಕು, ಆಯಿತಾ? ಅಂದರೆ ನಿಮ್ಮ ಒಂದು ಜಿಮೇಲ್ ಅಕೌಂಟ್ನ ನೀವು ಲಾಗಿನ್ ಮಾಡ್ಕೊಂಡಿರಿ. ಜಿಮೇಲ್ ಅಕೌಂಟ್ ಲಾಗಿನ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಇಲ್ಲಿ ನಿಮ್ಮ ಒಂದು ಫೋಟೋ ಬಂದಿರುತ್ತೆ. ನಿಮ್ಮದು ಜಿಮೇಲ್ ಅಕೌಂಟ್ಗೆ ಯಾವ ಪ್ರೊಫೈಲ್ ಫೋಟೋ ಇಟ್ಟಿದ್ರೆ ಅದು ಬಂದಿರುತ್ತೆ. ಸೊ ನಾನು ಒಂದು ಕ್ರೋಮಲ್ಲಿ ಆಲ್ರೆಡಿ ಜಿಮೇಲ್ ಅಕೌಂಟ್ ಲಾಗಿನ್ ಆಗಿದ್ದೀನಿ. ಓಕೆ, ಇನ್ ಕೇಸ್ ಏನೋ ನಿಮ್ಗೆ ಗೊತ್ತಾಗಲಿಲ್ಲ ಇದು ಹೆಂಗೆ ಲಾಗಿನ್ ಆಗೋದು ಅಂತಂದರೆ ತುಂಬ ಸಿಂಪಲ್ಲು. ಸೊ ಇವಾಗ ನಾನು ಹೇಳೋದನ್ನೇ ಮಾಡಿ ಅಷ್ಟೇ. ಸೊ ಆವಾಗ ಲಾಗಿನ್ ಆಗುತ್ತೆ. ಓಕೆ, ಸೊ ಜಸ್ಟ್ ಇಲ್ಲಿ ಸರ್ಚ್ ಬಾಕ್ಸ್ ಇರುತ್ತಲ್ಲ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿಬಿಟ್ಟು ಸೊ ನೀವೇನಾದರೂ ಏನಂತ ಸರ್ಚ್ ಮಾಡಬೇಕು ಅಂತಂದರೆ studio.youtube.com ಇಲ್ಲಿ ಸರ್ಚ್ ಮಾಡಿದ್ದೀನಿ ನೋಡಿ ಗೈಸ್, ಈ studio.youtube.com ಅಂತ. ಸೊ ಇದು ಮೊದಲನೇದಿದೆ ನೋಡಿ, ಇದನ್ನು ನೀವು ಜಸ್ಟ್ ಸರ್ಚ್ ಮಾಡಬೇಕು. ಓಕೆ, ಸೊ ಇವಾಗ ನಾನು ಸರ್ಚ್ ಮಾಡ್ತೀನಿ. ಸರ್ಚ್ ಮಾಡಿದ ತಕ್ಷಣ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬಂದೇ ಬರುತ್ತೆ, ಅರ್ಥ ಆಯ್ತಾ? ಸೊ ಈ ಥರ ಬಂದಾಗ ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ ಇಲ್ಲಿ ಕೆಳಗಡೆ ಕಂಟಿನ್ಯೂ ಟು ಸ್ಟುಡಿಯೋ ಅಂತಿದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಲೋಡ್ ಆಗಿಬಿಟ್ಟು ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ದು, ಆಯಿತಾ? ಇವಾಗ ನಿಮ್ಮ ಒಂದು ಚಾನಲಲ್ಲಿ ನೀವು ವಿಡಿಯೋನ upload ಮಾಡ್ಬೋದು. ಸೊ ಅದೇಗಪ್ಪ ಅಂತಂದರೆ ಇಲ್ಲಿ welcome to YouTube studio ಅಂತಿದೆ ನೋಡಿ, ಜಸ್ಟ್ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ಝೂಮ್ ಮಾಡ್ತು ಅಂತಂದರೆ ಇಲ್ಲಿ ನಿಮಗೆ upload ವೀಡಿಯೋಸ್ ಅಂತ ಇಲ್ಲೂ ಕೂಡ ಇರುತ್ತೆ. ಆಮೇಲೆ ಇಲ್ಲಿ ರೈಟ್ ಸೈಡಲ್ಲಿ ಇಲ್ಲಿ ಒಂದು ಕ್ರಿಯೇಟ್ ಅಂತ ಇರುತ್ತೆ, ಇದ್ರ ಮೇಲಾದರೂ ಕ್ಲಿಕ್ ಮಾಡ್ಬೋದು ಅಥವಾ ಇಲ್ಲಿ ಒಂದು upload ಸಿಂಬಲ್ ಇದೆ ನೋಡಿ, ಇದ್ರ ಮೇಲಾದರೂ ಕ್ಲಿಕ್ನ ಮಾಡ್ಬೋದು. ಸೊ ನೀವು ಯಾವುದ್ರ ಮೇಲಾದರೂ ಕ್ಲಿಕ್ನ ಮಾಡಿ upload ಮಾಡ್ಬೋದು. ಈ ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ upload ವೀಡಿಯೋಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಜಸ್ಟ್ ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿ.
ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಲೋಡ್ ಆಗಿಬಿಟ್ಟು ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಝೂಮ್ ಔಟ್ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ನೀಟಾಗಿ ಕಾಣಿಸುತ್ತೆ. ಸೊ ಈ ಥರ ಬರುತ್ತೆ, ಆಯಿತಾ. ಇದನ್ನು ಝೂಮ್ ಮಾಡಿದ್ರೆ ಇಲ್ಲಿ ಸೆಲೆಕ್ಟ್ ಫೈಲ್ಸ್ ಅಂತ ಇರುತ್ತೆ. ಈಗ ನೀವು ಯಾವ ವೀಡಿಯೋನ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ upload ಮಾಡಬೇಕು ಅಂತ ಇದ್ದೀರಾ, ಆ ಒಂದು ವೀಡಿಯೋನ ನೀವು upload ಮಾಡಬೇಕು, ಸೆಲೆಕ್ಟ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಒಂದು ಫೋನಲ್ಲಿ ಪರ್ಮಿಷನ್ ಕೇಳುತ್ತೆ. ಸೊ ಪರ್ಮಿಷನ್ ಅಲೌ ಕೊಡಿ, ಆಯಿತಾ. ಅಲೌ ಕೊಟ್ಟ ತಕ್ಷಣ ನಿಮ್ಮ ಒಂದು ಗ್ಯಾಲರಿ ಓಪನ್ ಆಗುತ್ತೆ, ಆಯಿತಾ. ಸೊ ನಿಮ್ಮ ಒಂದು ಗ್ಯಾಲರಿನ ನೀವು ನಿಮ್ಮ ಒಂದು ವೀಡಿಯೋಸ್ ಎಲ್ಲ ಗ್ಯಾಲರಿಲಿ ಇರುತ್ತಲ್ವಾ, ಸೊ ಹಾಗಾಗಿ ನೀವು ಫೈಲ್ಸ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು video ಎಲ್ಲಿದೆ ಆ ಒಂದು ವೀಡಿಯೋನ ನೀವೇನು ಮಾಡಬೇಕು, ಸೆಲೆಕ್ಟ್ ಮಾಡ್ಕೋಬೇಕು, ಆಯಿತಾ. ಸೊ ಈಗ ನಾನು ನನ್ನ ಒಂದು ಗ್ಯಾಲರಿನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಓಪನ್ ಮಾಡಿಕೊಂಡು ಸೊ ವೀಡಿಯೋಸ್ನ ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಎಕ್ಸಾಂಪಲ್ ಇವಾಗ ನಾನು ಈ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಓಕೆ, ಈ ಒಂದು ವೀಡಿಯೋನ ಸೆಲೆಕ್ಟ್ ಮಾಡಿಕೊಂಡೆ. ಸೊ ಇಲ್ಲಿ ಡನ್ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಸೊ ಡನ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು video upload ಆಗ್ತಾ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು ಆಟೋಮೆಟಿಕಲಿ video upload ಆಗ್ತಾ ಇದೆ. ಸೊ ನಿಮಗೆ upload ಆಗ್ತಾ ಇರೋ ಡೀಟೇಲ್ಸ್ ಎಲ್ಲ ಇಲ್ಲಿ ನಿಮಗೆ ಕೆಳಗಡೆ ತೋರಿಸುತ್ತೆ. ಸೊ ಇಲ್ಲಿ ನೀವು ಕೆಳಗಡೆ ನೀವು ನೋಡ್ಬೋದು upload ಕಂಪ್ಲೀಟ್ ಅಂತ ಬಂದಿದೆ. ಆಲ್ರೆಡಿ upload ಆಗಿಬಿಟ್ಟಿದೆ. ನಂದು ವೈಫೈ, ಹಾಗಾಗಿ ಬೇಗ upload ಆಗುತ್ತೆ, ಆಯಿತಾ. ಸೊ ಈ ಥರ ನೀವು upload ಎಷ್ಟಾಗ್ತಾ ಇದೆ, ಎಷ್ಟು ನಿಮಿಷ ಬೇಕು ಅನ್ನೋದೆಲ್ಲ ನೀವು ಇಲ್ಲಿ ಟ್ರ್ಯಾಕ್ ಮಾಡ್ಬೋದು, ಆಯಿತಾ. ಸೊ ಈಗ ನೀವು ಇಲ್ಲಿ ಇಷ್ಟಕ್ಕೆ ನಿಮ್ಮ ಕೆಲಸ ಮುಗಿಲಿಲ್ಲ. ಈಗ ನೀವು ಜಸ್ಟ್ ವೀಡಿಯೋನ upload ಮಾಡಿದ್ದೀರಾ, ಅದಕ್ಕೆ ಟೈಟಲ್ಲು, ಡಿಸ್ಕ್ರಿಪ್ಷನ್ನು, ತಮ್ನೇಲು ಇವೆಲ್ಲವನ್ನೂ ಕೂಡ ಹಾಕಬೇಕು. ಸೊ ಅದನ್ನು ಹಾಕೋದು ಹೇಗೆ ಅಂತ ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ಅದನ್ನು ಹಾಕಬೇಕು ಅಂತಂದರೆ ಸೊ ನೀವಿಲ್ಲಿ ಇದು ನೋಡಿ, ಇದು ಫಸ್ಟು ಟ್ಯಾಬ್ ಏನಿದೆ ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ಒಂದು ಡೀಟೇಲ್ಸ್ ಅಂತ ಬರುತ್ತೆ, ಇನ್ನೊಂದು video ಎಲಿಮೆಂಟ್ಸ್ ಅಂತ ಬರುತ್ತೆ, ಅದಾದಮೇಲೆ ಚೆಕ್ಸ್ ಅಂತ ಬರುತ್ತೆ, ಇನ್ನೊಂದು ವಿಸಿಬಿಲಿಟಿ ಅಂತ ಬರುತ್ತೆ. ಸೊ ಇಲ್ಲಿ ಡೀಟೇಲ್ಸಲ್ಲಿ ನಿಮ್ಮ ಒಂದು ಟೈಟಲ್ನ ನೀವು ಹಾಕೋಬೇಕು. ಸೊ ಇವಾಗ ಎಕ್ಸಾಂಪಲ್ ಇವಾಗ ನಾನು ನಿಮಗೆ ಒಂದು ಸಣ್ಣದಾಗಿ ನಾನು ನಿಮಗೆ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತೀನಿ. ಈಗ ನಾನು ಒಂದು video ಮಾಡಿರ್ತೀನಿ ಅಂತ ಅಂದ್ಕೊಳ್ಳಿ, ಆಯಿತಾ. ಸೊ ಏನು video, ಈಗ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ video ಮಾಡಿರ್ತೀನಿ. ಸೊ ಆಗ ನಾನು ಟೈಟಲ್ ಏನು ಹಾಕ್ಬೋದು ನಾನು, ಸೊ ಇಲ್ಲಿ ನೀವು ನೋಡ್ಬೋದು ಈ ಟೈಟಲ್ ಮೇಲೆ ಕ್ಲಿಕ್ನ ಮಾಡಿಬಿಟ್ಟು ಇಲ್ಲಿ ಔಟು, ಒಂದು ನಿಮಿಷ ಇಂಗ್ಲೀಷ್ನ ಎನೇಬಲ್ ಮಾಡ್ಕೊಳ್ತೀನಿ, how to create YouTube channel ಅಂತ ಹಾಕೋತೀನಿ ಇನ್ kannada. ಸೊ ಈ ಥರ ನೀವು ಟೈಟಲ್ನ ಹಾಕೋಬೇಕಾಗುತ್ತೆ. ನಿಮ್ಮ video ಏನಾದರೂ ಆಗಿರ್ಬೋದು. ಈಗ ನೀವೇನಾದರೂ ಬ್ಲಾಗ್ ಮಾಡಿದ್ದೀರಾ ಅಂತಂದರೆ kannada ಬ್ಲಾಗು ಆ ಥರ ಈ ಥರ ನಿಮ್ಗೆ ಏನು ಅನಿಸುತ್ತೆ, ಸೊ ಆ ಒಂದು ಟೈಟಲ್ನ ನೀವು ಹಾಕೋಬೇಕಾಗುತ್ತೆ, ಆಯಿತಾ. ಸೊ ಈ ಥರ ನೀವು ನಿಮ್ಮ ಪ್ರತಿ ವೀಡಿಯೋಸ್ಗಳಿಗೂ ಕೂಡ ನೀವು ಟೈಟಲ್ನ ಹಾಕೋಬೇಕು. ಸೊ ಟೈಟಲಿಂದನೇ ನಿಮ್ಮ ಒಂದು ವೀಡಿಯೋಗೆ ವ್ಯೂಸ್ ಬರೋದು. ಸೊ ಹಾಗಾಗಿ ಆದಷ್ಟು ಚೆನ್ನಾಗಿರುವಂಥ ಟೈಟಲ್ನ ಹಾಕಿ, ಸೊ ಜನ ಏನು ಸರ್ಚ್ ಮಾಡ್ಬೋದು ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ಟೈಟಲ್ನ ಹಾಕಿ, ಆವಾಗ ತುಂಬ ಚೆನ್ನಾಗಿ ವ್ಯೂಸ್ ಬರುತ್ತೆ. ಇದು ಒಂದು, ಆಯಿತಾ. ಈ ಥರ ನೀವು ಟೈಟಲ್ನ ಹಾಕೋಬೇಕು, ಆಯಿತಾ. ಸೊ ಅದಾದಮೇಲೆ ಇಲ್ಲಿ ಡಿಸ್ಕ್ರಿಪ್ಷನ್ ಅಂತ ಬರುತ್ತೆ. ಡಿಸ್ಕ್ರಿಪ್ಷನಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಸೊ ಇವಾಗ ನೀವು video ಮಾಡಿರ್ತೀರಲ್ಲ, ಸೊ ಈಗ ಎಕ್ಸಾಂಪಲ್ ನಾನು ಈಗ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ video ಮಾಡಿದ್ದೀನಿ. ಸೊ ಅದ್ರ ಬಗ್ಗೆ ನಾನು ಇಲ್ಲಿ ಟೈಪ್ ಮಾಡ್ಬೋದು. ನಾನು ಈ ವಿಡಿಯೋದಲ್ಲಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ನಾನು video ಮಾಡಿದ್ದೀನಿ ಸೊ ಅನ್ನೋದನ್ನ ನೀವು ಇಲ್ಲಿ ಟೈಪ್ ಮಾಡ್ಬೋದು, ಆಯಿತಾ. ಸೊ ಇದರಿಂದ ನಿಮ್ಮೊಂದು video ರ್ಯಾಂಕ್ ಆಗುತ್ತೆ. ಸೊ ಈಗ ನಾನು ಸುಮ್ಮನೆ ಒಂದು ಸಣ್ಣದಾಗಿ ನಾನು ನಿಮಗೆ ತೋರಿಸೋದಕ್ಕೆ ಅಂತ ಅಂದ್ಬಿಟ್ಟು, so in this video I am explaining about how to create YouTube channel ಅಂತ ಟೈಪ್ ಮಾಡಿಕೊಂಡೆ. ಓಕೆ, ಸೊ ಈ ಥರ ನೀವು ಟೈಪ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಇದು ಇವಾಗ ಡಿಸ್ಕ್ರಿಪ್ಷನ್ನು ನೀವು ಎಷ್ಟು ಬೇಕಾದರೂ ಕೂಡ ಬರಿಬೋದು. 5000 ವರ್ಡ್ಸ್ ತನಕ ನಿಮಗೆ ಲಿಮಿಟ್ ಇರುತ್ತೆ. ಸೊ ಬರ್ಕೊಳ್ಳಿ, ಆಯಿತಾ? ಇದೆಲ್ಲ ಬರೆದಾದ್ಮೇಲೆ ಈಗ ನಾನು ನಿಮಗೆ ಜಸ್ಟ್ 2 ಲೈನ್ ಬರೆದಿರೋದು, ನೀವು ಜಾಸ್ತಿ ಬರಿಬೇಕಾಯ್ತಾ? ಸೊ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಬರಿ. ಅದಾದಮೇಲೆ ಬರೀರಿ. ಅದಾದಮೇಲೆ ಕೆಳಗಡೆಗೆ ಬಂದ್ಬಿಟ್ಟು ಇಲ್ಲಿ ನೀವು ಹ್ಯಾಶ್ ಟ್ಯಾಗ್ನ ಹಾಕಬೇಕಾಗುತ್ತೆ. ಇಲ್ಲಿ ನೀವೇನು ಹಾಕಬೇಕು ಅಂತಂದರೆ ನಿಮ್ಮ ಒಂದು ಚಾನಲ್ ಹ್ಯಾಶ್ ಟ್ಯಾಗ್ನ ನೀವು ಕಂಪಲ್ಸರಿ ಹಾಕಿ. ಇದರಿಂದ ನಿಮ್ಮ ಒಂದು video ತುಂಬ ಚೆನ್ನಾಗಿ ರೀಚ್ ಆಗುತ್ತೆ. ಸೊ ಈಗ ಎಕ್ಸಾಂಪಲ್ ನಿಮ್ಮ ಚಾನಲ್ ಹೆಸರು ಏನೋ ಇರುತ್ತೆ ಅಂತ ಅಂದ್ಕೊಳ್ಳಿ. ಈಗ ನನ್ನ ಚಾನಲ್ದು ಲಿಕೇಶ್ ಕುಮಾರ್ ಅಂತ, ಆಯಿತಾ? ಲಿಕೇಶ್ ಕುಮಾರ್ ಅಂತ ಒಂದು ಚಾನಲ್ ಹ್ಯಾಶ್ ಟ್ಯಾಗ್ ಹಾಕ್ತೆ, ಆಯಿತಾ? ಸೊ ಇದನ್ನು ನೀವು ಜಾಸ್ತಿ ಹಾಕೋಂಗಿಲ್ಲ, ಮ್ಯಾಕ್ಸಿಮಮ್ ಅಂತಂದರೆ ಸೊ ನೀವು ಒಂದು 3 ಹಾಕ್ಬೋದು. ಸೊ ಹಾಗಾಗಿ ಒಂದು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ದು ನೇಮನ್ನು ಹ್ಯಾಶ್ ಟ್ಯಾಗ್ ಹಾಕೊಂಡು ಹಾಕೊಳ್ಳಿ. ಅದಾದಮೇಲೆ ಇನ್ನೊಂದು, ಸೊ ಈಗ ಏನೋ ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ ಮಾಡಿದ್ದೀರಾ ಅಂತಂದರೆ ಯೂಟ್ಯೂಬ್ ಟಿಪ್ಸ್ ಅಂತ ಹಾಕೋಬೋದು, ಆಯಿತಾ? ಸೊ ಈ ಥರ, ಸೊ ನೀವು ಏನು video ರಿಲೇಟೆಡಾಗಿ ಮಾಡಿದ್ದೀರಾ ಆ ಥರ ನೀವು ಒಂದು 2-3 ಟ್ಯಾಗ್ಸ್ ಅಷ್ಟೇ, ಜಾಸ್ತಿ ಹಾಕೋಂಗಿಲ್ಲ. ಇಷ್ಟನ್ನು ಹಾಕೊಳ್ಳಿ, ಆಯಿತಾ? ಇಷ್ಟನ್ನು ಹಾಕೊಂಡು ನೆಕ್ಸ್ಟು ನೀವೇನು ಮಾಡಬೇಕು ಅಂತಂದರೆ ಇಲ್ಲಿ ಕೆಳಗಡೆ ಪ್ಲೇ ಲಿಸ್ಟ್ ಅಂತಿದೆ. ಸೊ ನೀವು ಇಲ್ಲಿ ಸೆಲೆಕ್ಟ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ನೀವೇನಾದರೂ ಪ್ಲೇ ಲಿಸ್ಟ್ನ ನೀವು ಕ್ರಿಯೇಟ್ ಮಾಡಿಲ್ಲ ಅಂತಂದರೆ ನೋ ಪ್ಲೇ ಲಿಸ್ಟ್ ಅವೈಲೇಬಲ್ ಅಂತ ಬರುತ್ತೆ. ಸೊ ಆವಾಗ ನೀವು ಪ್ಲೇ ಲಿಸ್ಟ್ನ ನೀವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಕ್ರಿಯೇಟ್ ಪ್ಲೇ ಲಿಸ್ಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನ್ಯೂ ಪ್ಲೇ ಲಿಸ್ಟ್ ಅಂತ ಬರುತ್ತೆ. ಸೊ ನ್ಯೂ ಪ್ಲೇ ಲಿಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ನೀವು ಏನು ಪ್ಲೇ ಲಿಸ್ಟ್ನ ಕ್ರಿಯೇಟ್ ಮಾಡಬೇಕು ಅಂತ ಇದ್ದೀರಾ, ಸೊ ಆ ಒಂದು ಪ್ಲೇ ಲಿಸ್ಟ್ ನೇಮನ್ನು ನೀವು ಕೊಟ್ಕೋಬೋದು. ಟೈಟಲ್ಲು ಗೇಮಿಂಗ್ ಅಂತ ನಾನು ಟೈಪ್ ಮಾಡ್ತೀನಿ. ಅದಾದಮೇಲೆ ಪಬ್ಲಿಕ್ ವಿಸಿಬಿಲಿಟಿ ಅಂತ ಇರುತ್ತೆ, ಇದನ್ನು ನೀವು ಪಬ್ಲಿಕ್ ಸೆಲೆಕ್ಟ್ ಮಾಡ್ಕೋಬೋದು, ಆಯಿತಾ? ಪಬ್ಲಿಕ್ ಸೆಲೆಕ್ಟ್ ಮಾಡಿದ್ರೆ ಎಲ್ಲರೂ ಕೂಡ ಆ ಒಂದು ಇದನ್ನ ಪ್ಲೇ ಲಿಸ್ಟ್ನ ನೋಡ್ಬೋದು. ಸೊ ಪಬ್ಲಿಕ್ ಸೆಲೆಕ್ಟ್ ಮಾಡಿಕೊಂಡು ಕ್ರಿಯೇಟ್ ಮೇಲೆ ಕ್ಲಿಕ್ನ ಮಾಡಿ. ಓಕೆ, ಈಗ ಗೇಮಿಂಗ್ ಅಂತ ಬಂದಿದೆ. ಸೊ ಇಲ್ಲಿ ನೀವು ನೋಡ್ಬೋದು ಪ್ಲೇ ಲಿಸ್ಟಲ್ಲಿ, ಅದನ್ನು ಸೆಲೆಕ್ಟ್ ಮಾಡಿ ಡನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇವಾಗ ಈ video upload ಮಾಡ್ತೀರಲ್ಲ, ಅದು ಪ್ಲೇ ಲಿಸ್ಟ್ ಒಳಗಡೆ ಗೇಮಿಂಗ್ ಪ್ಲೇ ಲಿಸ್ಟ್ ಒಳಗಡೆ ಹೋಗಿ ಆ್ಯಡ್ ಆಗಿರುತ್ತೆ, ಆಯಿತಾ? ಸೊ ಇದನ್ನು ನೀವು ಮಾಡ್ಕೋಬೇಕು. ಇದನ್ನು ಮಾಡೋದ್ರಿಂದ ಸೊ ನಿಮಗೆ ಜನಗಳು ಯಾರಾದರೂ ನಿಮ್ಮ ಚಾನಲ್ ಓಪನ್ ಮಾಡಿದವರು ಇಂಥ ಒಂದು ವೀಡಿಯೋಸ್ಗಳನ್ನ ನೋಡಬೇಕು ಅಂತ ಅಂದ್ಕೊಂಡಿರೋರು ಪ್ಲೇ ಲಿಸ್ಟ್ ಮುಖಾಂತರ ಈಸಿಯಾಗಿ ನೋಡ್ಬೋದು, ಆಯಿತಾ? ಸೊ ಅದಾದಮೇಲೆ ಇಲ್ಲಿ ನಿಮಗೆ this video is set to not made for kids ಅಂತ ಇರುತ್ತೆ ನೋಡಿ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಇರುತ್ತೆ, ಎಸ್ಸು ಮತ್ತು ನೋ ಅಂತ ಇರುತ್ತೆ. ಸೊ ನೀವು ಇದನ್ನು ನೀವು ಸೆಲೆಕ್ಟ್ ಮಾಡಬೇಕು ಕಂಪಲ್ಸರಿ ಕರೆಕ್ಟಾಗಿ. ನೀವೇನಾದರೂ ಚಿಕ್ಕ ಮಕ್ಕಳಿಗೆ ಅಂತ video ಮಾಡಿದ್ದೀರಾ ಅಂತಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಬೇಕು. ಸೊ ಚಿಕ್ಕ ಮಕ್ಳಿಗೆ ಅಲ್ಲದೆ ದೊಡ್ಡವ್ರಿಗೂ ಕೂಡ ಮಾಡಿದ್ದೀರಾ, ಎಲ್ಲರೂ ಕೂಡ ನೋಡ್ಬೋದು ನಿಮ್ಮ ವಿಡಿಯೋನ ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೋಬೇಕು, ಆಯಿತಾ? ಸೊ ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ ನೀಟಾಗಿ. ಓಕೆ, ಸೊ ಅದಾದಮೇಲೆ so do you want to restrict your video to an adult audience ಅಂತ ಇರುತ್ತೆ. ಸೊ ಇಲ್ಲಿ ನಿಮಗೆ ಎಸ್ಸು ನೋ ಅಂತ ಇರುತ್ತೆ. ಅಂತಂದರೆ ಸೊ ನಿಮ್ಮ ಒಂದು ವೀಡಿಯೋಸ್ನ 18 ವರ್ಷದ ಮೇಲೆ ಇರೋರಿಗೆ ರಿಸ್ಟ್ರಿಕ್ಟ್ ಮಾಡಬೇಕು ಅಂತಂದರೆ ಸೊ ನೀವು ಎಸ್ ಅಂತ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇಲ್ಲ ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೋಬೋದು. ಆಲ್ಮೋಸ್ಟ್ ಎಲ್ಲ ಎಲ್ರಿಗೂ ಕೂಡ ನೋಡುವಂಥ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀರಾ, ಯಾವುದೇ ಥರ ಕೆಟ್ಟದೇನೂ ಇಲ್ಲ ಅಂತಂದರೆ ನೋ ಅಂತಲೇ ಸೆಲೆಕ್ಟ್ ಮಾಡಿಕೊಂಡು ಸೊ ನೆಕ್ಸ್ಟು ಶೋ ಮೋರ್ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ಸೊ ಇಲ್ಲಿ ಪೇಯ್ಡ್ ಪ್ರಮೋಷನ್ ಅಂತ ಇರುತ್ತೆ. ಸೊ ಇದೇನಪ್ಪ ಅಂತಂದರೆ ನೀವೇನಾದರೂ ಪ್ರಮೋಷನ್ ವೀಡಿಯೋ ಮಾಡಿದ್ದೀರಾ, ಯಾರ ಹತ್ರನಾದ್ರು ದುಡ್ಡು ಇಸ್ಕೊಂಡು ಯಾವುದೋ ಆ್ಯಪ್ ಬಗ್ಗೆ ವೀಡಿಯೋ ಮಾಡಿದ್ದೀರಾ ಅಂತಂದರೆ ಇದನ್ನು ಕಂಪಲ್ಸರಿ ಟಿಕ್ ಮಾಡಲೇಬೇಕು, ಆಯಿತಾ. ಇದನ್ನು ಟಿಕ್ ಮಾಡೋದ್ರಿಂದ ನಿಮ್ಮ ಒಂದು ಯೂಟ್ಯೂಬ್ ವಿಡಿಯೋ ಮೇಲ್ಗಡೆ ಇನ್ಕ್ಲೂಡಿಂಗ್ ಪೇಯ್ಡ್ ಪ್ರಮೋಷನ್ ಅಂತ ತೋರಿಸುತ್ತೆ. ಸೊ ಆ ಥರ ತೋರಿಸ್ತಾ ಇದೆ ಅಂತಂದರೆ ಸೊ ನೀವು ಪ್ರಮೋಷನ್ ಮಾಡಿದ್ದೀರಾ ಅಂತ ಆಡಿಯನ್ಸ್ಗಳಿಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಈ ಒಂದು ಆಪ್ಷನ್ನ ನೀವು ಪ್ರಮೋಷನ್ video ಮಾಡ್ತಾ ಇದ್ದೀರಾ ಅಂತಂದರೆ ಮಾತ್ರ ಟಿಕ್ ಮಾಡಬೇಕು, ಇಲ್ಲ ಅಂತಂದರೆ ಟಿಕ್ ಮಾಡೋ ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ? ಸೊ ಪ್ರಮೋಷನ್ video ಅದೆಲ್ಲ ಏನು ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಸಪ್ರೇಟ್ video ಮಾಡಿಕೊಡ್ತೀನಿ, ಆಯಿತಾ? ಸೊ ಅದಾದಮೇಲೆ ಆಟೋಮೆಟಿಕ್ ಚಾಪ್ಟರ್ಸು ಇದೆಲ್ಲವೂ ಕೂಡ ಇದೇನು ಎನೇಬಲ್ ಆಗಿದೆ ಅದೆಲ್ಲ ಹಂಗೆ ಇರಲಿ, ಅದನ್ನೇನು ಮಾಡೋಕೆ ಹೋಗ್ಬೇಡಿ. ಅದಾದಮೇಲೆ ಇಲ್ಲಿ ಬರುತ್ತೆ ನೋಡಿ ಟ್ಯಾಗ್ಸ್ ಅಂತ. ಸೊ ಇದನ್ನು ನೀವು ಆ್ಯಡ್ ಮಾಡಬೇಕು. ಟ್ಯಾಗ್ಸ್ ಅಂತಂದರೆ ಏನು ಅಂತಂದರೆ ಗೈಸ್, ಈಗ ಜನಗಳು ಸರ್ಚ್ ಮಾಡ್ತಾ ಇರ್ತಾರೆ. ಈಗ ನೀವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ video ಮಾಡಿದ್ದೀರಾ ಅಂತಂದರೆ ಜನಗಳು ಏನೇನೆಲ್ಲ ಸರ್ಚ್ ಮಾಡ್ಬೋದು, how to create YouTube channel, how to create YouTube channel in Kannada, how to create YouTube channel in 2024, ಈ ಥರ ಎಲ್ಲ ಸರ್ಚ್ ಮಾಡ್ತಾರೆ. ಅವರು ಏನೇನು ಸರ್ಚ್ ಮಾಡ್ಬೋದು ಅದನ್ನೆಲ್ಲ ನೀವು ಇಲ್ಲಿ ಟ್ಯಾಗ್ ಹಾಕಬೇಕು, ಆಯಿತಾ? ಎಕ್ಸಾಂಪಲ್ ಇವಾಗ how to create YouTube channel, ಆಯಿತಾ? So how to create YouTube channel ಅಂತ ಹಾಕ್ಬಿಟ್ಟು ಸೊ ಇಲ್ಲಿ ಒಂದು ಎಂಟರ್ ಇರ್ತಲ್ಲ, ಇದನ್ನು ಹೊಡೀತು ಅಂತಂದರೆ ಸೊ ಅದೊಂದು ಟ್ಯಾಗ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಈ ಥರ ನೀವು ಸೊ ಲಿಮಿಟ್ ಇರುತ್ತೆ 500 ವರ್ಡ್ಸ್ ಅಂತ, ಸೊ ಅಷ್ಟನ್ನು ನೀವು ಹಾಕೋಬೋದು. ಸೊ ಒಂದು ನಿಮ್ಮ ಚಾನಲ್ ಹೆಸರು ಕೂಡ ಸೊ ನೀವಿಲ್ಲಿ ಹಾಕೋಬೇಕಾಗುತ್ತೆ, ಆಯಿತಾ? ಸೊ ಈ ಥರ ಹಾಕ್ಕೊಂಡು ಎಂಟರ್ ಮಾಡ್ತು ಅಂತಂದರೆ ಸೊ ಅದು ಕೂಡ ಒಂದು ಟ್ಯಾಗ್ ಆಗುತ್ತೆ. ಸೊ ಈ ಥರ ನೀವು ಏನೇನೆಲ್ಲ ಇದೆ ಅದನ್ನೆಲ್ಲ ನೀವು ಟೈಪ್ ಮಾಡಿಕೊಡಿ, ಆಯಿತಾ? ಸೊ ನೀವು ಟ್ಯಾಗ್ಸ್ನ ನೀವು ಹಾಕೋಬೋದು, ಅರ್ಥ ಆಯ್ತಾ? ಇದನ್ನು ಹಾಕೋದ್ರಿಂದ ನಿಮ್ಮ ವೀಡಿಯೋಸು ತುಂಬ ಚೆನ್ನಾಗಿ ರೀಚ್ ಆಗುತ್ತೆ, ಇದೊಂದು ಮೈಂಡಲ್ಲಿರಲಿ. ಸೊ ನಾನಿವಾಗ ಒಂದು 3 ಟ್ಯಾಗ್ಸ್ ಹಾಕಿ ನಾನು ನಿಮಗೆ ತೋರಿಸಿದ್ದೀನಿ, ಆಯಿತಾ? ಅದಾದಮೇಲೆ ಇಲ್ಲಿ ಲ್ಯಾಂಗ್ವೇಜ್ ಆ್ಯಂಡ್ ಕ್ಯಾಪ್ಷನ್ಸ್ ಸರ್ಟಿಫಿಕೇಷನ್ ಅಂತ ಇರುತ್ತೆ ನೋಡಿ. ಸೊ ಇಲ್ಲಿ ನಿಮ್ಮ ಒಂದು video ಲ್ಯಾಂಗ್ವೇಜ್ ಅಂತ ಇರುತ್ತೆ. ಸೊ ನೀವು ಯಾವ ಲ್ಯಾಂಗ್ವೇಜಲ್ಲಿ video ಮಾಡಿದ್ದೀರಾ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ತುಂಬ ಜನ ಇದನ್ನು ಸೆಲೆಕ್ಟೇ ಮಾಡಿರಲ್ಲ. kannada ನೀವು ಯಾವ ಲ್ಯಾಂಗ್ವೇಜಲ್ಲಿ video ಮಾಡಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡಿದ್ದೀರಾ ಅಂತಂದರೆ ಆ ವೀಡಿಯೋಸ್ಗಳನ್ನ ಆ ಲ್ಯಾಂಗ್ವೇಜ್ ಅವ್ರು ಯಾರು ನೋಡ್ತಾರೆ ಅಂಥವ್ರಿಗೆ ಮಾತ್ರ ನಿಮ್ಮ ವೀಡಿಯೋನ ತೋರಿಸ್ತಾರೆ. ಆವಾಗ ತುಂಬ ಚೆನ್ನಾಗಿ ವ್ಯೂಸ್ ಬರುತ್ತೆ. ಅದಾದಮೇಲೆ ಕ್ಯಾಪ್ಷನ್ ಸರ್ಟಿಫಿಕೇಷನ್ ನನ್ನಂತಲೇ ಇರಲಿ, ಅದನ್ನೇನು ಚೇಂಜ್ ಮಾಡೋಕ್ಕೋಗ್ಬೇಡಿ. ಅದಾದಮೇಲೆ ಇಲ್ಲಿ ರೆಕಾರ್ಡಿಂಗ್ ಡೇಟ್ ಆ್ಯಂಡ್ ಲೊಕೇಶನ್ ಅಂತಿದೆ ನೋಡಿ. ಸೊ ಇಲ್ಲಿ ರೆಕಾರ್ಡಿಂಗ್ ಡೇಟು ನೀವು ಯಾವತ್ತು ವೀಡಿಯೋನ ರೆಕಾರ್ಡ್ ಮಾಡಿರ್ತೀರ ಆ ಒಂದು ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. 13ನೇ ತಾರೀಕು ಮಾಡಿದ್ದೀರಾ ಅಂತಂದರೆ 13 ಹಿಂಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ video ಲೊಕೇಶನ್ ಅಂತ ಇರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ನಿಮ್ಮ ಒಂದು ಲೊಕೇಶನ್, ಈಗ ನಮ್ಮದು ಮದ್ದೂರು ಅಂತ ಟೈಪ್ ಮಾಡ್ಕೊಳ್ತೀನಿ, ಇಲ್ಲಿ ಬರುತ್ತೆ, ಸಜೆಸ್ಟ್ ಆಗುತ್ತೆ. ಸೊ ಸೆಲೆಕ್ಟ್ ಮಾಡ್ಕೊಳ್ಳಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಏನೂ ಕೂಡ ಮಾಡೋಕ್ಕೋಗ್ಬೇಡಿ, ಅದನ್ನೆಲ್ಲ ಹಂಗೆ ಬಿಡಿ. ಅದಾದಮೇಲೆ ಇಲ್ಲೊಂದು ಇದೆ ನೋಡಿ ಕ್ಯಾಟಗರಿ ಅಂತ. ಸೊ ಇಲ್ಲಿ ನಾನು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ನೀವು ಯಾವ ರಿಲೇಟೆಡ್ ಆಗಿ ವೀಡಿಯೋಸ್ನ ಮಾಡಿದ್ದೀರಾ. ಈಗ ನೀವು ಕಾಮಿಡಿ ವೀಡಿಯೋಸ್ ಮಾಡಿದ್ದೀರಾ ಅಂತಂದರೆ ಕಾಮಿಡಿ ಸೆಲೆಕ್ಟ್ ಮಾಡಬೇಕು, ಎಂಟರ್ಟೈನ್ಮೆಂಟ್ video ಮಾಡಿದ್ದೀರಾ ಅಂತಂದರೆ ಎಂಟರ್ಟೈನ್ಮೆಂಟು, ಗೇಮಿಂಗ್ video ಮಾಡಿದ್ದೀರಾ ಅಂತಂದರೆ ಗೇಮಿಂಗು. ಸೊ ಈ ಥರ ನೀವು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ಚಾನಲಲ್ಲಿ ವೀಡಿಯೋನ upload ಮಾಡಬೇಕಾಗುತ್ತೆ. ಆವಾಗ ಅಂಥ ಕ್ಯಾಟಗರಿ ಅವ್ರಿಗೆ ನಿಮ್ಮ ವೀಡಿಯೋಸ್ಗಳನ್ನ ತೋರಿಸುತ್ತೆ. ಆಮೇಲೆ ಕಮೆಂಟ್ಸ್ ಆ್ಯಂಡ್ ರೇಟಿಂಗ್ಸ್ ಅಂತ ಇದೆ ನೋಡಿ, ಇದನ್ನು ಆನ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ವೀಡಿಯೋಗೆ ಯಾರು ಬೇಕಾದ್ರೂ ಕೂಡ ಕಮೆಂಟ್ಸ್ನ ಮಾಡ್ಬೋದು, ಆಯಿತಾ? ಸೊ ಇದಿಷ್ಟು ಮಾಡ್ಕೊಳ್ಳಿ. ಇದಿಷ್ಟು ಮಾಡ್ಕೊಂಡ್ಮೇಲೆ ನಿಮಗೆ ಇದು ಮುಗೀತು, ಡೀಟೇಲ್ಸ್ ಆಪ್ಷನ್ ಮುಗೀತು. ನೆಕ್ಸ್ಟು video ಎಲಿಮೆಂಟ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. video ಎಲಿಮೆಂಟ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ.
ಈಗ ಇಲ್ಲಿ ನನಗೆ video ಎಲಿಮೆಂಟ್ಸ್ ಬರ್ತಾ ಇದೆಯಲ್ಲ, ಕೆಲವ್ರಿಗೆ ಇಲ್ಲಿ ಎರಡನೇ ಆಪ್ಷನಲ್ಲಿ ಮಾನಿಟೈಸೇಷನ್ ಅಂತಲೂ ಕೂಡ ಒಂದು ಟ್ಯಾಬ್ ಇರುತ್ತೆ. ಅದು ಯಾರಿಗೆಲ್ಲ ಇರುತ್ತೆ ಅಂತಂದರೆ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆನ್ ಆಗಿರೋರಿಗೆ video ಎಲಿಮೆಂಟ್ಸ್ಗೆ ಹೋಗೋದಕ್ಕಿಂತ ಮುಂಚೆನೇ ಮಾನಿಟೈಸೇಷನ್ ಅಂತ ಒಂದು ಟ್ಯಾಬ್ ಇರುತ್ತೆ. ಅದು ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತಂದಾಗ ಅದು ಬರೋದು, ಅಲ್ಲಿ ತನಕ ನಿಮಗೆ ಬರಲ್ಲ. ಸೊ ಅದು ಫೀಚರ್ ಬಗ್ಗೆ ನಾನು ನಿಮಗೆ ಸಪ್ರೇಟಾಗಿ video ಮಾಡ್ತೀನಿ. ಸದ್ಯಕ್ಕೆ ನಿಮಗೆ ಯೂಟ್ಯೂಬಲ್ಲಿ ಇನ್ನೂ 1000 ಸಬ್ಸ್ಕ್ರೈಬರ್ಸ್ ಇನ್ನೂ ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾಯಿಲ್ಲ ಅಂತಂದರೆ ನಿಮಗೆ ಇಷ್ಟೇ ಬರೋದು, ಆಯಿತಾ? 4 ಆಪ್ಷನ್ ಬರೋದು. ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆನ್ ಆಗಿರೋರಿಗೆ 5 ಆಪ್ಷನ್ ಬರುತ್ತೆ ಇಲ್ಲಿ, ಆಯಿತಾ? ಅವ್ರಿಗೆ ಒಂದು ಮಾನಿಟೈಸೇಷನ್ ಅಂತ ಬರುತ್ತೆ ಇಲ್ಲಿ ಸಪ್ರೇಟು, ಅದು video ಮಾಡಿರ್ತೀನಿ, ಆಯಿತಾ? ಸೊ ಆಲ್ರೆಡಿ ಮಾಡಿದ್ದೀನಿ, ನೋಡ್ಬೋದು. ಸೊ ಅದಾದಮೇಲೆ ಇಲ್ಲಿ video ಎಲಿಮೆಂಟ್ಸ್ ಅಂತ ಬರುತ್ತೆ. ಇಲ್ಲಿ ಆ್ಯಡ್ ರಿಲೇಟೆಡ್ video ಮತ್ತು ಆ್ಯಡ್ ಸಬ್ಟೈಟಲ್ ಅಂತ ಇರುತ್ತೆ. ಸೊ ಇಲ್ಲಿ ನೀವು ವೀಡಿಯೋನ ನೀವು ಆ್ಯಡ್ ಮಾಡ್ಕೋಬೋದು, ಎಕ್ಸ್ಟ್ರಾ video. ಈಗ ಆ್ಯಡ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನಿಮ್ಮ ಚಾನಲಲ್ಲಿ upload ಮಾಡಿರುವಂಥ ವೀಡಿಯೋನ ನೀವು ರಿಲೇಟೆಡ್ ಆಗಿ ನೀವು ಇಲ್ಲಿ upload ಮಾಡ್ಕೋಬೋದು, ಆಯಿತಾ? ಸೊ ಅದಾದಮೇಲೆ ಇಲ್ಲಿ ಚೆಕ್ಸ್ ಅಂತ ಇರುತ್ತೆ. ಸೊ ಚೆಕ್ಸ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಇದು ನೀವೇನೋ ಮಾಡೋ ಅವಶ್ಯಕತೆ ಇಲ್ಲ, ಅದೇ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ವಿಸಿಬಿಲಿಟಿ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನೀವು ಪಬ್ಲಿಕ್ನ ನೀವು ಸೆಲೆಕ್ಟ್ ಮಾಡಿಬಿಟ್ಟು ನೀವು ವೀಡಿಯೋನ upload ಮಾಡಬೇಕಾಗುತ್ತೆ, ಆಯಿತಾ? ಸೊ ಇದಿಷ್ಟು ನೀವು ವೀಡಿಯೋನ upload ಮಾಡುವಂಥ ರೀತಿ. ಇಲ್ಲಿ ಪಬ್ಲಿಕ್ ಸೆಲೆಕ್ಟ್ ಮಾಡಿ, ಕೆಳಗಡೆ ಇಲ್ಲಿ ಪಬ್ಲಿಷ್ ಅಂತ ಇರುತ್ತೆ. ಸೊ ಇಲ್ಲಿ ಪಬ್ಲಿಷ್ ಕೊಡ್ತು ಅಂತಂದರೆ ನಿಮ್ಮ video ಪಬ್ಲಿಷ್ ಆಗುತ್ತೆ. ನೋಡಿದ್ರಲ್ಲ ಗಾಯ್ಸ್, ಈ ಥರ ನೀವು ಯೂಟ್ಯೂಬಲ್ಲಿ ನಿಮ್ಮ ಒಂದು ವೀಡಿಯೋಸ್ಗಳನ್ನ ನೀವು ಹಾಕ್ಬೋದು. ಸೊ ಇವಾಗ ನಾನು ಏನು ತೋರಿಸ್ದೆ ಆ ಥರನೇ ನೀವು upload ಮಾಡಿ, ತುಂಬ ಚೆನ್ನಾಗಿ ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸು, ವ್ಯೂಸು ಗ್ಯೂಸು ಎಲ್ಲವೂ ಕೂಡ ಬರುತ್ತೆ. So thank you so much video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all.